ಏನು 2001ರಲ್ಲಿ ಮೈಸೂರಿನಲ್ಲಿ ಎಲ್ಲ ವಿಶೇಷ ಶಿಕ್ಷಕರನ್ನು, ಶಿಕ್ಷಕೇತರ ಸಿಬ್ಬಂದಿಗಳನ್ನು ಸೇರಿಸಿಕೊಂಡು ಮಾತಾಡಿದೆ ನಾನು. ಮಕ್ಕಳ ತಲೆ ಎಣಿಸಿ ಅನುದಾನ ಕೊಡೋದು. ಬುದ್ಧಿಮಾಂದ್ಯ ವಿಭಾಗದಲ್ಲಿ 7 ಮಕ್ಕಳಿಗೆ ಓರ್ವ ವಿಶೇಷ ಶಿಕ್ಷಕ ಇರಬೇಕು. ಹಿಯರಿಂಗ್ ಇಂಪೇರ್ಡ್ ಮತ್ತು ವಿಜುವಲ್ ಇಂಪೇರ್ಡ್ ವಿಭಾಗದಲ್ಲಿ 10 ಮಕ್ಕಳಿಗೆ ಓರ್ವ ಶಿಕ್ಷಕ. ಏನು ಇನ್ಸ್ಪೆಕ್ಷನ್ಗೆ ಬರುವಾಗ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದರೆ ಆಗ ಅವರಿಗೆ ಅನುದಾನ ಇಲ್ಲ. ಈಗ ಒಂದು 60 ಮಕ್ಕಳಿರುವಂಥ ಅಥವಾ ಇರುವಂಥ ಶಾಲೆಯಲ್ಲಿ ಒಂದು 7 ಮಗು ಆಬ್ಸೆಂಟ್ ಆಗಿದ್ದರೆ ಅಲ್ಲಿ ಹೋಯ್ತು, ಅಲ್ಲಿ ಒಂದು ಟೀಚರ್ದು ಸಂಬಳವೇ ಹೋಯ್ತು. ಇದೆಲ್ಲ ಕೆಟ್ಟ ವಿಚಾರಗಳು ಇವತ್ತಿನವರೆಗೂ. ನಾವು ಈ ಬಗ್ಗೆ ನೋಡಿ, ನಾನು ಯಾರನ್ನು ದೂರುವುದಿಲ್ಲ. ಉಮಾಶ್ರೀ ಬಂದರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ, ಜಯಮಾಲಾ ಬಂದರು, ಶಶಿಕಲಾ ಜೊಲ್ಲೆ ಬಂದರು, ಹಾಲಪ್ಪ ಬಸಪ್ಪ ಆಚಾರ್ ಬಂದರು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದರೆ. ನಮ್ಮ ಒಂದು ಅಹವಾಲನ್ನು ಕೇಳಿದ ಪುಣ್ಯಾತ್ಮ ಅಂದರೆ ಹಾಲಪ್ಪ ಬಸಪ್ಪ ಆಚಾರ್. ಏನು 2022ರಲ್ಲಿ ನಾವೊಂದು ದೊಡ್ಡ ಮಟ್ಟದ ಸ್ಟ್ರೈಕನ್ನು ಫ್ರೀಡಂ ಪಾರ್ಕಲ್ಲಿ ಮಾಡಿದಾಗ ಅಲ್ಲಿಗೆ ಬಂದು ನಮ್ಮನ್ನು ಸ್ವಲ್ಪ ಗದರಿಸಿದರು, ನೀವು ಈ ರೀತಿ ಮಹಿಳೆಯರನ್ನು ಕೂಡಿಸಬಾರ್ದು ಅಂತ. 2022 ಸೆಪ್ಟೆಂಬರ್ 14ಕ್ಕೆ ಆದೇಶ ಹೊರಡಿಸಿದ್ರು. ಏನು ಈ ಮೊದಲು 6,500, ಆ ಬಳಿಕ 15-14ರಲ್ಲಿ 13,500, ಆ ಬಳಿಕ ಹಾಲಪ್ಪ ಬಸಪ್ಪಾಚಾರಿ ಸ್ಟ್ರೈಕರ್ ನೋಡಿ ಇಮಿಡಿಯೇಟ್ ಆಗಿ 20,250. ಇವತ್ತು ಟೀಚರ್ಸಿಗೆ 20,250. 2011ಕ್ಕೆ ಬಂದ ಟೀಚರಿಗೂ ಅಷ್ಟೇ, ಇವತ್ತು ಬಂದು ಸೇರಿದ ಟೀಚರಿಗೂ ಅಷ್ಟೇ. ಮತ್ತು ಯಾವ ರೀತಿಯ ಸೇವಾ ಸೌಲಭ್ಯ ಆಗಲಿ ಯಾವುದಿಲ್ಲ. ಇವತ್ತು ನಾವು ಒಂದೇ ಒಂದು ಕೇಳ್ತಾ ಇದ್ದೇವೆ, ಈ ಶಾಲೆಯಲ್ಲಿ ಕೆಲಸ ಮಾಡುವವರಿಗೂ ಕೂಡ 1982 ಪ್ರಕಾರ ಎಲ್ಲ ಸೌಲಭ್ಯ ಕೊಡಿ. ಮತ್ತು ಜಾಣ ಕಿವುಡು ಪ್ರದರ್ಶನ ನಮ್ಮ ಸರ್ಕಾರದಿಂದ ಇದು ಕೇಳುವುದೇ ಇಲ್ಲ. ಆತ್ಮೀಯರೇ, ಒಂದು ದುಃಖದ ವಿಚಾರ, 6 ತಿಂಗಳಾಯಿತು ಕೆಲವು ಶಾಲೆಗಳಿಗೆ ಎರಡನೇ ಕಂತು ಬರಲಿಲ್ಲ. ವರ್ಷಕ್ಕೆ 4 ಕಂತುಗಳು, ತ್ರೈಮಾಸಿಕ ಕಂತುಗಳು, 1, 2, 3, 4. ಈಗ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ನಮಗೆ ಬರಬೇಕಿತ್ತು. ನಾವು ಟೀಚರ್ಸ್ ಅವರಿಗೆ ಅಲ್ಲಿಂದ ಇಲ್ಲಿಂದ ಸಾಲ ಮಾಡಿ ಕೊಡ್ತೇವೆ, ಕೆಲವು ಸಂಸ್ಥೆಗಳು ಏನೂ ಕೊಡೋದಿಲ್ಲ. ಇದು ಜನವರಿ 4 ತಿಂಗಳು ನಮಗೆ, ನಮ್ಮ ನಿಮಗೆ ಹೌದು, ಇದು ಎಲ್ಲ ಸಂಸ್ಥೆಗಳ ನಮಗೆ ದಿನ 10-12 ಕಾಲ್, ಸರ್ ನಮಗೆ ಅನುದಾನ ಬರಲಿಲ್ಲ, ಸರ್ ಅನುದಾನ ಬರಲಿಲ್ಲ. ನಾವು ಏನು ಮಾಡೋದು? ನಾವು ಹೇಳುವಂಥದ್ದು ಹೇಳ್ಬೋದು. ಇಲ್ಲಿ ಬಂದರು ನಮ್ಮ ಹೊಸ ಡೈರೆಕ್ಟ್ರ್, ನಿಮಗೆಲ್ಲ ಗೊತ್ತಿರ್ಬೋದು, ಡಾಕ್ಟರ್ ಅಶೋಕ್ ಈಗ ತಾನೇ ಅಧಿಕಾರ ವಹಿಸಿದ್ದಾರೆ. ಇಲ್ಲಿ AC ಆಗಿದ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿ, ಈಗ ಅವರು ಬಂದಿದ್ದಾರೆ. ಅವ್ರ ಹತ್ರ ಎಲ್ಲ ವಿಚಾರ ಹೇಳಿದೆವು, ಬಟ್ ಈವರೆಗೂ ಅನುದಾನ ಸಿಕ್ಕಿಲ್ಲ. 4 ತಿಂಗಳಾಯಿತು, 4ನೇ ತಿಂಗಳು ಜನವರಿ ಸೇರಿದರೆ. ಮೊದಲಿನ ಕೆಲವು ಎರಡನೇ ಕಂತೆ ಬರಲಿಲ್ಲ, ಅವರು ಅಳ್ತಾ ಇದ್ದಾರೆ. ಊಟ ಮಾಡಬೇಡವಾ?
ಈ ವಿಶೇಷ ಮಕ್ಕಳನ್ನು ನೋಡೋದು ಬೇರೆ, ಸಿಗುವುದು ಏನಿಲ್ಲ ಒಂದಿಷ್ಟು ಇದು. ಆತ್ಮೀಯರೇ, ಇಲ್ಲಿ ಒಂದು ಮುಖ್ಯ ವಿಚಾರ ಹೇಳ್ತೇನೆ. 2015ರಲ್ಲಿ ಸರ್ಕಾರ ಕೇಳಿತು, ಈ ಶಾಲೆಗಳನ್ನೆಲ್ಲ ಒಂದು ಇವ್ಯಾಲ್ಯೂಯೇಷನ್ ಮಾಡಿ ಅಂತ ಹೇಳಿಕೊಂಡು, ಇವ್ಯಾಲ್ಯೂಯೇಷನ್ ಮಾಡಿ ಅಂತ ಹೇಳಿತು, ಮೌಲ್ಯಮಾಪನ ವರದಿ ಕೊಡಿ ಅಂತ ಹೇಳಿಕೊಂಡು. ಬೆಂಗಳೂರಿನ ಸ್ಟೆಮ್ ಸಂಸ್ಥೆ ಮೌಲ್ಯಮಾಪನ ಮಾಡಿ ಚೈಲ್ಡ್ ಸೆಂಟರ್ ಸ್ಕೀಮ್ನ ಸ್ಕೂಲ್ಗಳು ಮಚ್ ಬೆಟರ್ then ನಮ್ಮ ಗೌರ್ಮೆಂಟ್ ಏಡೆಡ್ ಸ್ಕೂಲ್ಗಳು. ಗೌರ್ಮೆಂಟ್ ಗ್ರ್ಯಾಂಟ್ ಕೊಟ್ಟು ಕೆಲವು ಶಾಲೆಗಳನ್ನು ನಡೆಸ್ತಾ ಇದೆ. ಅದು ಬುದ್ಧಿಮಾಂದ್ಯರಿಗೆ ಒಂದು ಶಾಲೆ ಕೂಡ ಇಲ್ಲ. ಬುದ್ಧಿಮಾಂದ್ಯರಿಗೆ ಸರ್ಕಾರಿಯೇತರ ಸಂಸ್ಥೆಗಳು ಮಾತ್ರ ಇದನ್ನು ನಡೆಸ್ತಾ ಇದೆ. ಕಿದ್ವಾಯಿ ಹತ್ರ ಒಂದು ಸಂಸ್ಥೆ ಇದೆ, that is destitute home. ಇಲ್ಲಿ ಸಿಕ್ಕಿದಂಥ ಮಕ್ಕಳಿಗೆಲ್ಲ ಅಲ್ಲಿ ವ್ಯವಸ್ಥೆ ಇದೆ, ಮಾರ್ಗದಲ್ಲಿ ರಸ್ತೆಯಲ್ಲಿ ಸಿಕ್ಕಿದಂಥ. ಬಟ್ ಬುದ್ಧಿಮಾಂದ್ಯ ಮಕ್ಕಳಿಗೆ ಸರ್ಕಾರ ಒಂದು ಶಾಲೆ ಕೂಡ ನಡೆಸುವುದಿಲ್ಲ. ಏನು ಸರ್ಕಾರಿಯೇತರ ಸಂಸ್ಥೆಗಳು ನಡೆಸ್ತಾರೆ ಅವರಿಗೊಂದು ಬೆಂಬಲ ಕೊಡಬೇಕು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ವಿಚಾರವನ್ನೇ ಕೊಟ್ಟಿದೆ, ಪ್ರತಿ ರಾಜ್ಯಗಳಿಗೆ ಕೊಟ್ಟಿದೆ. ನಿಮ್ಮ ರಾಜ್ಯದಲ್ಲಿ ಎಷ್ಟು ವಿಶೇಷ ಶಿಕ್ಷಕರಿದ್ದಾರೆ, ಏನು ಸೌಲಭ್ಯಗಳನ್ನು ಅವರಿಗೆ ಕೊಡ್ತಾ ಇದ್ದೀರಿ, ಅದಕ್ಕಾಗಿ 3 ಸದಸ್ಯರ ಕಮಿಟಿಯನ್ನ ಮಾಡಿ. ಯಾರು? ಅಂಗವಿಕಲರ ಅಧಿನಿಯಮದ ಆಯುಕ್ತರು, ಶಿಕ್ಷಣ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ, ಶಿಕ್ಷಣ ಇಲಾಖೆದು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು RCI member. ಯಾರನ್ನು ಒಂದು ರಾಜ್ಯಕ್ಕೆ RCI rehabilitation council of India, ಭಾರತೀಯ ಪುನರ್ವಸತಿ ಸಂಸ್ಥೆಯ ಸದಸ್ಯರಂತ ಹೇಳಿಕೊಂಡು ರಾಜ್ಯಕ್ಕೆ ಒಬ್ಬೊಬ್ಬರು ಇರ್ತಾರೆ, ಅವರನ್ನು ಸೇರಿಸಿ ಕಮಿಟಿ ಮಾಡಿ ಅಂತ. ಈವರೆಗೆ ಕಮಿಟಿ ರಚನೆ ಆಗಿಲ್ಲ. ಈ ಬಗ್ಗೆ ನಾವು ಅಂಗವಿಕಲರ ಅಧಿನಿಯಮದ ಆಯುಕ್ತರಿಗೆ ದೂರು ಕೊಟ್ಟು ಆ ಕೋರ್ಟಲ್ಲಿ ಕೂಡ ಮಾತಾಡಿ ಬಂದಿದ್ದೇವೆ, ಬಟ್ ಇಲ್ಲಿವರೆಗೆ ಆಗಿಲ್ಲ. ಯಾಕೆ ಈ ನಿರ್ಲಕ್ಷ್ಯ? ಯಾಕೆ ಈ ನಿರ್ಲಕ್ಷ್ಯ? ನಾವು ಇದೆಲ್ಲ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಾನು ಅದನ್ನು ಮತ್ತೆ ಹೇಳಲಿಕ್ಕೆ ಹೋಗುವುದಿಲ್ಲ. ನಮ್ಮ ವಿಧಾನಸಭಾಧ್ಯಕ್ಷರು ಸನ್ಮಾನ್ಯ ಡಾಕ್ಟರ್ UT Khader Farid 2 ಮೀಟಿಂಗನ್ನು ಬೆಂಗಳೂರಿನ ವಿಧಾನಸೌಧದಲ್ಲಿ ಮಾಡಿದರು. ಲಕ್ಷ್ಮೀ ಹೆಬ್ಬಾಳ್ಕರನ್ನ ಕರೆಸಿ, JD officials ಕಳಿಸಿ, FD officials ಅನ್ನ ಕರೆಸಿ, ಮತ್ತೆ ನಮ್ಮ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು 2 ಮೀಟಿಂಗ್, 2 ಸಭೆ 2024ರಲ್ಲಿ ಮಾಡಿ ಒಂದು ಸೂಚನೆ ಕೊಟ್ಟರು ನಮ್ಮ ಡೈರೆಕ್ಟರಿಗೆ. ಆಗ ಡೈರೆಕ್ಟರ್ ರಾಘವೇಂದ್ರ ಅಂತ ಇದ್ರು. ನೋಡಿ, ಒಂದು ಕಮಿಟಿ ಫಾರ್ಮೇಷನ್ ಮಾಡಿ ಸರ್ಕಾರಕ್ಕೆ ರಿಪೋರ್ಟ್ ಕಳಿಸಿ ಈ ಬಗ್ಗೆ ಅಂತ ಹೇಳಿಕೊಂಡು ಕಮಿಟಿ ಫಾರ್ಮೇಷನ್ ಮಾಡಿದರು. ನಾನಿದ್ದೆ ಆ ಕಮಿಟಿಯಲ್ಲಿ. ಫಾರ್ಮೇಷನ್ ಮಾಡಿ ಇದನ್ನು ನಾವು ಹೇಳಿದೆವು 100% ಇದನ್ನು ಇನ್ಕ್ರೀಸ್ ಮಾಡಬೇಕು ಅಂತ. ಕಡೆ ಪಕ್ಷ 50% ಆದರೂ ಮಾಡಿ ಅಂತ ಹೇಳಿದರೆ ಅವರು 40% ಇವರಿಗೆ ಹೆಚ್ಚಿಗೆ ಕೊಡಬಹುದು ಅಂತ ಹೇಳಿಕೊಂಡು ಮಾಡಿ ಸರ್ಕಾರಕ್ಕೆ ಕೊಟ್ಟರು. ಈವರೆಗೂ ಅದನ್ನು ಸರ್ಕಾರಕ್ಕೆ, ಅದರಲ್ಲಿ ಮಿನಿಸ್ಟರ್ ಕೂಡ ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು ಆ ಮೀಟಿಂಗ್ನಲ್ಲಿ.
ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿನ ರೇಜು ಅವರಿದ್ದರು, ನಮ್ಮ ಡೈರೆಕ್ಟರ್ ಇದ್ದರು, ಎಲ್ಲರಿದ್ದು ಕೂಡ. ಹಾಗಾದರೆ ಒಬ್ಬರು ವಿಧಾನಸಭಾಧ್ಯಕ್ಷರು ಕೊಟ್ಟಂತ ಆದೇಶ ನೀಡಿ ಮಾಡಿಸಿದಂಥ ಇದು ಪ್ರಪೋಸಲ್ ಗೌರ್ಮೆಂಟಿಗೆ ಹೋದರೆ ಅದನ್ನು ಕೂಡ ಎತ್ತಿಕೊಳ್ಳುವಂಥ ವ್ಯವಸ್ಥೆ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಇನ್ನೊಂದು ದುಃಖದ ವಿಚಾರ ಅಂತ ಹೇಳಿದರೆ, ಈ ವಿಶೇಷ ಮಕ್ಕಳು ಹುಟ್ಟಿದಾಗ ಪ್ರತಿಯೊಬ್ಬ ಪೇರೆಂಟ್ಸ್ ಏನು ಆಲೋಚನೆ ಮಾಡ್ತಾರೆ, ದೇವರು ನಮ್ಗೆ ಯಾಕೆ ಕೊಟ್ಟಿರಿ, why me, ನಾವೇನು ತಪ್ಪು ಮಾಡಿದ್ದೇವೆ, ನಮ್ಗೆ ಯಾಕೆ ಈ ಮಗುವನ್ನು ಕೊಟ್ಟಿದ್ದೀರಿ? ಅದು ಬೆಳೆಯುತ್ತದೆ, ಮಗು ದೊಡ್ಡವನಾಗ್ತಾನೆ. ಆಫ್ಟರ್ ಮೀ, ನನ್ನ ನಂತರ ಯಾರು ಇವರನ್ನು ನೋಡಿಕೊಳ್ಳೋದು? ಇದು ಬಹಳಷ್ಟು ನೋವಿನ ವಿಚಾರ. ಇವತ್ತು ಎಷ್ಟೋ ಪೇರೆಂಟ್ಸ್, ನನ್ನದು ಇವತ್ತು 46ನೇ ವರ್ಷ ಈ ಫೀಲ್ಡಿನಲ್ಲಿ, ನಾನು ಕಣ್ಣಾರೆ ನೋಡಿಕೊಳ್ತಾ ಇದ್ದೇನೆ. ಕೆಲವು ಮನೆಯ ಪರಿಸ್ಥಿತಿಗಳನ್ನು ನೋಡಿದರೆ ಅದು ಕಣ್ಣು ಕುಕ್ಕಿ ಬರುವಂಥ ವಿಚಾರಗಳು. 25 ವರ್ಷ ಮೀರಿದವರಿಗೆ ಯಾವುದೇ ರೀತಿಯ ಅನುದಾನ ಈ ಇಲಾಖೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನೀಡುವುದಿಲ್ಲ. 2014ರಲ್ಲಿ ಒಂದು ಆರ್ಡರ್ ಇಶ್ಯೂ ಮಾಡಿತ್ತು, 18 ವರ್ಷ ಮೀರಿದವರಿಗೆ ನಾವು ಯಾವುದೇ ಅನುದಾನ ಕೊಡುವುದಿಲ್ಲ ಅಂತ ಹೇಳಿಕೊಂಡು. ನಾನು ಕೇಳಿದೆ, ಯಾವ ಮಾರ್ಕೆಟ್ ಹೇಳಿ, ಬಸ್ ಸ್ಟ್ಯಾಂಡ್ ಹೇಳಿ, ಅಲ್ಲಿ ಕೊಂಡೋಗಿ ಬಿಡ್ತೇವೆ ಅಂತ ಹೇಳಿಕೊಂಡು. ಕೊನೆಗೆ ಡಿಸೈಡ್ ಮಾಡಿ ಒಂದು 800 ಜನರನ್ನು ಸೇರಿಸಿಕೊಂಡು ಅವರ ಕಚೇರಿಯೊಳಗೆ ಬಿಡಬೇಕು ಅಂತ ಮಾಡಿದಾಗ ಆ ಸುದ್ದಿ ಪೊಲೀಸರಿಗೂ ಹೋಯಿತು. ಪೊಲೀಸರು ಸೂಪರ್ಡೆಂಟ್ SP ನನ್ನನ್ನು ಕರೆದರು ಬೆಂಗಳೂರಿಗೆ. ಅಲ್ಲಿ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ 4 ಸದಸ್ಯರ ಸಮಿತಿ ಮಾಡಿದರು. ಅದರಲ್ಲಿ ನಾನು ಇದ್ದೆ, ನಿಮ್ಯಾನ್ಸಿನವರಿದ್ದರು, ಮತ್ತು ಮಕ್ಕಳ ಕಲ್ಯಾಣದವರಿದ್ದರು, ನಾನಿದ್ದೆ, ಡೈರೆಕ್ಟರ್ ಇದ್ದರು. ಅಲ್ಲಿ ನಾನು ಹೇಳಿದೆ, ನೀವು ಇಯರಿಂಗ್ ಇಂಪೇರ್ಡಿಗೆ, ವಿಜುವಲ್ ಇಂಪೇರ್ಡಿಗೆ ಬೇಕಾದರೆ ನೀವೊಂದು ಏನೋ ನಿರ್ಧಾರ ಮಾಡಿ, ಇಷ್ಟೇ ಏಜ್ ಅಂತ, ಬಟ್ ಬುದ್ಧಿಮಾಂದ್ಯತೆಗೆ ಮಾಡಬೇಡಿ. ಒಂದು ಕ್ಷಣ ದೃಷ್ಟಿ ಹಾಯಿಸಿದರೆ ನಿಮಗೆ ಗೊತ್ತಾಗ್ತದೆ ಸರ್. ನಾನು ಒಂದು ಹೇಳೋದು, ಇವತ್ತು ನಮ್ಮ ಶಾಲೆಯಲ್ಲಿದ್ದಾರೆ 40 ವರ್ಷ ಮೀರಿದವರಿಗೆ ಅವರ ಸ್ವಂತ ಕೆಲಸ, ತಮ್ಮ ಸ್ವಂತ ಕೆಲಸ ಮಾಡಲಿಕ್ಕೆ ಅವರಿಗೆ ಆಗೋದಿಲ್ಲ. ಎಲ್ಲವನ್ನು ಮಾಡಬೇಕು, ಎಲ್ಲವನ್ನು ಮಾಡಬೇಕು. ಇಂಥ ಒಂದು ದುಸ್ಥಿತಿ. ಒಂದು ಕಡೆ ಪೇರೆಂಟ್ಸಿಗೆ ವಯಸ್ಸಾಗಿರ್ತದೆ, ಮತ್ತೊಂದು ಕಡೆ ಇಂಥ ಮಕ್ಕಳು. ಇದೆಲ್ಲವನ್ನ ನಾವು ನೋಡಿದಾಗ ಈ ಸಮಸ್ಯೆಗಳಿಗೆ ಪರಿಹಾರವೇ ಇಲ್ವಾ ಸರ್ಕಾರದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಂತ ಬರ್ತದೆ. ಅದಕ್ಕಾಗಿ ಒಂದು ದೊಡ್ಡ ಮಟ್ಟದ ಸುಮಾರು ಈಗಾಗಲೇ ಒಂದು 2000 ಜನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. 166 ಶಾಲೆಗಳಿಗೆ ಅನುದಾನ ಸಿಗ್ತದೆ. ಅದರಲ್ಲಿ ಸುಮಾರು 97 ಸಂಸ್ಥೆಗಳು ರಿಜಿಸ್ಟರ್ ಮಾಡಿಕೊಂಡಿದ್ದಾವೆ. ನಾಡ್ದು ಸೇರ್ತೇವೆ ನಾವು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತೇನೆ.